ಹಲೋ ಸ್ನೇಹಿತರೆ, ನಿಮಗೆಲ್ಲ Shining Sharma and Sharma YouTube ಚಾನಲ್ಗೆ ಸ್ವಾಗತ. ಇನ್ನೇನು ಈಗ ಆಷಾಢ ನಡೀತಾ ಇದೆ. ಆಷಾಢ ನಡೆದ ಮೇಲೆ ಮುಂದೆ ಬರೋದೇ ಶ್ರಾವಣ. ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಹಲವಾರು ವ್ರತಗಳು ಬರುತ್ತೆ. ಆ ವ್ರತಗಳಿಗೆಲ್ಲ ನಾವು ಚಂಬನ್ನು ಇಡ್ತೇವೆ, ತಾಮ್ರದ ತಂಬಿಗೆಯನ್ನು ಅಥವಾ ಬಿಂದಿಗೆಯನ್ನು ಇಡ್ತಾ ಇದ್ದೇವೆ ತಾಮ್ರದನ್ನು. ಆ ತಾಮ್ರದ ಬಿಂದಿಗೆಯನ್ನು ಖಾಲಿ ಖಾಲಿ ಇಟ್ಟರೆ ಅದು ಅಲಂಕೃತವಾಗಿಯೂ ಕಾಣಲ್ಲ, ಚೆನ್ನಾಗೂ ಕಾಣಲ್ಲ. ಶಾಸ್ತ್ರಬದ್ಧವಾಗಿ ಹೇಳೋದಾದರೆ ಆ ತಾಮ್ರದ ತಂಬಿಗೆಯನ್ನು ದಾರವನ್ನು ಸುತ್ತಿ ಇಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನೋಡಿ, ತಂಬಿಗೆಯನ್ನು ದೇಹಕ್ಕೆ ಹೋಲಿಸಿದ್ದಾರೆ, ದೇವತಾ ಪ್ರತಿಮೆಯ ದೇಹಕ್ಕೆ ಹೋಲಿಸಿದ್ದಾರೆ. ಆ ತಂಬಿಗೆಯನ್ನು ದೇವರಿಗೆ ಹೋಲಿಸಿದಾಗ ಆ ತಂಬಿಗೆಗೆ ನಾವು ದಾರವನ್ನು ಸುತ್ತೋದ್ರಿಂದ ನರಗಳನ್ನು ಸೃಷ್ಟಿ ಮಾಡಿದ್ದೇವೆ ಅಂತ ಹೇಳಿ, ಆ ನರಗಳನ್ನು ಸೃಷ್ಟಿ ಮಾಡೋದ್ರಿಂದ ಆ ತಂಬಿಗೆಯಲ್ಲಿ ದೇವತಾ ಸ್ವರೂಪ ಪ್ರಾಪ್ತವಾಗುತ್ತೆ ಅಂತ ಹೇಳಿದ್ದಾರೆ. ಮುಂದೆ ನಾನು ನಿಮಗೆ ಇನ್ನೂ ತಂಬಿಗೆಯ ಬಗ್ಗೆ ಹಲವಾರು ವಿಧಿವಿಧಾನಗಳನ್ನು ಹೇಳ್ಕೊಡ್ತೇನೆ. ಆದರೆ ಈಗ ಆ ತಂಬಿಗೆಯನ್ನು ಹೇಗೆ ಅಲಂಕಾರ ಮಾಡೋದು, ಚೆನ್ನಾಗಿ ಕಾಣಿಸೋ ಹಾಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ಆ ತಂಬಿಗೆಗೆ ದಾರ ಸುತ್ತುವುದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈಗಾಗಲೇ ಈ ತಂಬಿಗೆಯನ್ನು ನಾನು ಸುತ್ತಿಟ್ಟಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಲ್ಲ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ತಂಬಿಗೆಯನ್ನು ಆಲ್ರೆಡಿ ನಾನು ಸುತ್ತಿಟ್ಬಿಟ್ಟಿದ್ದೀನಿ. ಈಗ ನಾನು ನಿಮಗೆ ಮತ್ತೊಂದು ತಂಬಿಗೆಯನ್ನು, ಖಾಲಿ ತಂಬಿಗೆಯನ್ನು ತಗೊಂಡು ನಿಮಗೆ ದಾರವನ್ನು ಹೇಗೆ ಸುತ್ತಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನೋಡಿ, ಈಗ ದಾರವನ್ನು ತಗೊಳ್ಳಿ. ದಾರವನ್ನು ಹಳದಿದೆ ತಗೊಳ್ಳಿ. ಯಾಕೆ ಹಳದಿದನ್ನೇ ತಗೋಬೇಕು ಅಂತ ಹೇಳಿದ್ರೆ, ಹಳದಿಯನ್ನು ಒಂದು ದೀಕ್ಷಾ ಬಣ್ಣವಾಗಿ ಸ್ವೀಕಾರ ಮಾಡಿದ್ದಾರೆ. ಅರಿಶಿನ ಕುಂಕುಮವನ್ನು ಬಳಸ್ತೀವಲ್ವ, ಅದರಿಂದಾಗಿ ದೀಕ್ಷಾ ಬಣ್ಣವಾಗಿ ಸ್ವೀಕಾರ ಮಾಡಿದ್ದಾರೆ. ದೀಕ್ಷೆಗಾಗಿ ಹಳದಿ ವಸ್ತ್ರವನ್ನು ಬಳಸ್ತಾರೆ. ಹಾಗೆ ದೇವತಾ ಮೂರ್ತಿಗಳ ಎಲ್ಲ ವಿಧಿವಿಧಾನಗಳಲ್ಲಿ ಪೂಜೆಯನ್ನು ಮಾಡುವಂತಹ ಕ್ರಿಯೆಯಲ್ಲಿ ಹಳದಿ ದಾರವನ್ನೇ ಕಂಕಣವಾಗಿ ಕೂಡ ಬಳಸ್ತಾ ಇದ್ದಾರೆ. ಅದರಿಂದಾಗಿ ತಂಬಿಗೆಗೆ ಹಳದಿ ದಾರವನ್ನೇ ಸುತ್ತೋದನ್ನು ನೋಡೋಣ, ಆಯಿತಾ? ನೋಡಿ, ಈಗ ತಾಮ್ರದ ತಂಬಿಗೆಯನ್ನು ತಗೊಳ್ಳೋಣ. ನೋಡಿ, ಶುದ್ಧವಾಗಿ ತೊಳ್ಕೊಳ್ಳಿ. ಸಾಧ್ಯವಾದರೆ ದೇವತಾ ಪೂಜೆಗೆ ಉಪಯೋಗಿಸೋದಾದರೆ ಹುಣಸೆ ಹಣ್ಣಿಂದ ತೊಳ್ಕೊಳ್ಳಿ. ಹುಣಸೆ ಹಣ್ಣನ್ನು ಹಾಕಿ ತೊಳೆದ್ರಿಂದ ಶುದ್ಧಿಯನ್ನು ಹೊಂದುತ್ತೆ ಮತ್ತು ತಾಮ್ರದ ತಂಬಿಗೆಗೆ ಹೊಳಪನ್ನು ಬ ಹೊಳಪು ಬರುತ್ತೆ ಅಂತ ಹೇಳಿ. ಅದರಿಂದಾಗಿ ವಿಶೇಷವಾಗಿ ಹಿಂದಿನ ಕಾಲದಿಂದಲೂ ಕೂಡ ತಂಬಿಗೆಯನ್ನು ತೊಳೆಯುವಾಗ ಹುಣಸೆ ಹಣ್ಣನ್ನು ಬಳಸ್ತಾರೆ. ಶುದ್ಧವಾಗಿ ಹುಣಸೆ ಹಣ್ಣಿಂದ ತೊಳ್ಕೊಳ್ಳಿ ಮೊದಲು. ತೊಳ್ಕೊಂಡ್ಮೇಲೆ ನಿಮ್ಮ ಮನೆಯಲ್ಲಿ ಸಿಗು ಮೊದಲು ನೋಡಿ ತಂಬಿಗೆಯನ್ನು ತಗೊಳ್ಳಿ. ತಂಬಿಗೆಯನ್ನು ತಗೊಂಡ್ಮೇಲೆ ಒಂದೆರಡು ಬಾರಿ ದಾರದ ಕಂಠವನ್ನು ಸುತ್ಕೊಳ್ಳಿ. ಮೊದಲು ಹೆಬ್ಬೆರಳಿಂದ ತುದಿಯನ್ನು ಹಿಡ್ಕೊಳ್ಳಿ. ತುದಿಯನ್ನು ಹಿಡ್ಕೊಂಡು ಒಂದೆರಡು ಬಾರಿ ಸುತ್ಕೊಳ್ಳಿ. ಎರಡು ಬಾರಿ ಸುತ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಗಟ್ಟಿಯಾಗುತ್ತೆ. ಗಟ್ಟಿಯಾದ ನಂತರ ನೋಡಿ ಈ ರೀತಿಯಾಗಿ ಬಲಭಾಗಕ್ಕೆ ಹಿಂದ್ಗಡೆಯಿಂದ ತಗೊಂಡು ಮುಂಭಾಗಕ್ಕೆ ಈ ರೀತಿಯಾಗಿ ಸುತ್ತಕೊಳ್ತಾ ಬನ್ನಿ. ನೋಡಿ, ಈಗ ಒಂದಿಷ್ಟು ಅಗಲವನ್ನು ಬಿಟ್ಟು ಸುತ್ತಕೊಳ್ಳಿ. ಈ ಕಡೆ ಅಷ್ಟೇ ಅಗಲ ಬರ್ತಕ್ಕ ಬರೋ ಹಾಗೆ ಸುತ್ತಕೊಳ್ಳಿ. ಮತ್ತೆ ನೋಡಿ, ಅದೇ ರೀತಿಯಾಗಿ ಅಷ್ಟೇ ಅಗಲ ಬರೋ ಹಾಗೆ ಸುತ್ತಕೊಳ್ತಾ ಬನ್ನಿ. ಮೊದಲು ಎಷ್ಟು ಅಗಲ ಸುತ್ತಿದ್ದೀರೋ ಅಷ್ಟೇ ಅಗಲ ಬರೋ ಹಾಗೆ ಇಡೀ ತಂಬಿಗೆಯನ್ನು ಸುತ್ತಕೊಳ್ಬೇಕು. ಈ ರೀತಿಯಾಗಿ ಸುತ್ತಕೊಳ್ತಾ ಬರಬೇಕು. ಈ ರೀತಿಯಾಗಿ ಸುತ್ತಕೊಳ್ತಾ ಬರಬೇಕು. ಪೂರ್ತಿಯಾಗಿ ಆಗುವವರೆಗೂ ಕೂಡ ಇದೇ ರೀತಿಯಾಗಿ ಸುತ್ಕೊಂಡು ಬರಬೇಕು. ಕಾಣಿಸ್ತಾ ಇದೆಯಾ ನೋಡಿ, ಇದೇ ರೀತಿಯಾಗಿ ಸುತ್ಕೊಂಡು ಬರಬೇಕು. ನೋಡಿ, ಪೂರ್ತಿ ಆಗಬೇಕದು. ನೋಡಿ, ಇನ್ನೇನು ಬಂತು, ಪೂರ್ತಿ ಆಗಬೇಕು. ನೋಡಿ, ಈ ರೀತಿಯಾಗಿ ಬಂದು ನೋಡಿ ಬರ್ತಾ ಇದೆ. ನೋಡಿ, ಈಗ ಪೂರ್ತಿ ಆಯಿತು. ಇಡೀ ತಂಬಿಗೆ ಈ ರೀತಿಯಾಗಿ ಒಂದು ಅಳತೆಗೆ ಬಂತು. ಮತ್ತೆ ಮೊದಲು ಸುತ್ತಿದ್ರಲ್ಲ ಅದರ ಮಧ್ಯಭಾಗಕ್ಕೆ ಸೇರೋ ಹಾಗೆ ನೋಡಿ ಈ ರೀತಿಯಾಗಿ ಮತ್ತೆ ಸುತ್ತಕೊಳ್ತಾ ಬನ್ನಿ. ನೋಡಿ, ಕಾಣಿಸ್ತಾ ಇದೆಯಾ? ಇದೇ ರೀತಿಯಾಗಿ ಮತ್ತೆ ಸುತ್ತಕೊಳ್ತಾ ಬನ್ನಿ. ನಿಧಾನವಾಗಿ ಸುತ್ತಿ. ಮೊದಲ ಪ್ರಯತ್ನವಾದರೆ ಸ್ವಲ್ಪ ಕಷ್ಟ ಆಗುತ್ತೆ, ಕಲ್ತ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ಏನಂತ ಏನು ಕಷ್ಟ ಇಲ್ಲ, ಕಲ್ತ್ಕೊಳ್ಳೋವರೆಗೆ ಎಲ್ಲ ಬ್ರಹ್ಮವಿದ್ಯೆನೇ ಆಯಿತಾ. ನೋಡಿ, ಈಗ ಅದನ್ನು ನಿಧಾನವಾಗಿ ಸುತ್ಕೊಳ್ತಾ ಬನ್ನಿ. ಪ್ರತಿಯೊಂದು ಮಧ್ಯ ಮಧ್ಯಭಾಗಕ್ಕೆ ಸುತ್ಕೊಳ್ತಾ ಬನ್ನಿ. ನೀವು ಈ ರೀತಿಯಾಗಿ ಮಧ್ಯಭಾಗಕ್ಕೆ ಎಷ್ಟು ಅಗಲ ಬಿಟ್ಟು ಸುತ್ಕೊಳ್ತೀರೋ ಅದು ಚಿಕ್ಕದಾಗೋವರೆಗೂ ಪೂರ್ತಿಯಾಗಿ ಸುತ್ತಬೋದು. ನೋಡಿ, ಕಾಣಿಸ್ತಾ ಇದೆಯಾ? ಈ ರೀತಿಯಾಗಿ ಪೂರ್ತಿಯಾಗಿ ಸುತ್ಕೊಳ್ಳಿ. ನೋಡಿ, ಇದು ಒಂದು ಅಳತೆ ಆಯಿತು. ನೋಡಿ, ಈಗ ನಾವು ದಾರವನ್ನೆಲ್ಲ ಒಂದು ಹಂತಕ್ಕೆ ಸುತ್ತಕೊಂಡಿದ್ದೀವಿ. ನೋಡಿ, ಈಗ ಇಷ್ಟೇ ಸಾಕು ನಮಗೆ, ಇಷ್ಟೇ ಅಗಲ ಇರಲಿ ಸಾಕು ಅನ್ನೋ ಹಾಗಿದ್ರೆ ಇಷ್ಟೇ ಸುತ್ತಕೊಳ್ಬೋದು. ಇಷ್ಟೇ ಸುತ್ತಬಿಟ್ರು ಪೂರ್ತಿಯಾಗಿ ಮುಗಿಸ್ಬೋದು. ಆದರೆ ಇನ್ನೂ ಸ್ವಲ್ಪ ಚೆಂದ ಕಾಣಿಸೋಣ ಅಂತ ಹೇಳಿದ್ರೆ ಮತ್ತೆ ಸುತ್ತಬೇಕು. ಮತ್ತೆ ಮಧ್ಯ ಮಧ್ಯ ಭಾಗಕ್ಕೆ ಇಟ್ಕೊಂಡು ಅದನ್ನು ಮತ್ತೆ ಸುತ್ತೋದಕ್ಕೆ ಶುರು ಮಾಡಬೇಕು. ಪೂರ್ತಿಯಾಗಿ ತಮಗೆ ಆಗುವವರೆಗೂ ಸುತ್ತಬೇಕು. ಮಧ್ಯ ಮಧ್ಯಕ್ಕೆ ಮತ್ತೆ ಮತ್ತೆ ನೋಡಿಕೊಂಡು ದಾರವನ್ನು ಸುತ್ತಕೊಳ್ತಾ ಬರಬೇಕು. ಈ ರೀತಿಯಾಗಿ ದಾರವನ್ನು ಮಧ್ಯಭಾಗಕ್ಕೆ ಬರೋ ಹಾಗೆ ಸುತ್ತಕೊಳ್ತಾ ಬರಬೇಕು. ಇದಕ್ಕೆ ಸಂಸ್ಕೃತದಲ್ಲಿ ಸೂತ್ರವೇಷ್ಟನ ಅಂತಾರೆ. ತಮ್ಗೆಗೆ ದಾರವನ್ನು ಸುತ್ತುವಂತಹ ಪ್ರಕ್ರಿಯೆಯನ್ನು ಸೂತ್ರವೇಷ್ಟನ ಅಂತಾರೆ. ತಮ್ಗೆಗೆ ದಾರ ಸುತ್ತೋದು. ಇದನ್ನು ಎಲ್ಲ ಪೂಜಾ ವಿಧಿವಿಧಾನಗಳಲ್ಲಿ ನಾವು ದಾರ ಸುತ್ತದೇನೆ ಏನು ಮಾಡೋದಿಲ್ಲ. ಎಲ್ಲ ತಮ್ಗೆಗಳಿಗೂ ದಾರವನ್ನು ಸುತ್ತೇ ನಂತರ ಕಲಶ ಸ್ಥಾಪನೆಗೆ ಕಲಶ ಸ್ಥಾಪನೆಗಳಿಗೆ ನಾವು ದಾರವನ್ನು ಸುತ್ತಿದ ಮೇಲೇ ಇಡೋದು. ದಾರವನ್ನು ಸುತ್ತೇನೆ ಬರೀ ಕಲಶವನ್ನು ಇಟ್ಟರೆ ಆ ಒಂದು ಕಲಶ ಸ್ಥಾಪನೆ ಪೂರ್ಣವಾಗೋದಿಲ್ಲ. ಯಾಕೆ ಅಂತ ಹೇಳಿ ನಾನು ನಿಮ್ಗೆ ಮೊದಲೇ ಹೇಳಿದಾಗೆ ಆ ಒಂದು ದಾರವನ್ನು ಸುತ್ತೋದ್ರಿಂದ ಆ ಒಂದು ಒಂದು ತಂಬಿಗೆಯಲ್ಲಿ ದೇವತೆಯ ಒಂದು ನರಮಂಡಲವನ್ನು ಸೃಷ್ಟಿ ಮಾಡ್ತಾ ಇದ್ದೇವೆ ಅಂತ ಹೇಳಿ. ಆದ್ದರಿಂದಾಗಿ ದಾರವನ್ನು ಸುತ್ತೇನೆ ಯಾವುದೇ ಕಲಶವನ್ನು ಹಾಗೆ ಇಡೋದಕ್ಕೆ ಬರೋದಿಲ್ಲ. ನೋಡಿ, ಈಗ ಇದು ಹತ್ತತ್ರ ಪೂರ್ತಿ ಆಯಿತು. ಎಲ್ಲ ಕಡೆ ಸುತ್ತಕೊಂಡು ಬಂದು ಈಗ ನೋಡಿ ತಯಾರಾಯಿತು ಇನ್ನೇನು ತಮಗೆ. ನೋಡಿ ಈಗ ಕೊನೆ ನೋಡಿ ಕೊನೆಯಲ್ಲಿ ಒಂದೆರಡು ರೌಂಡ್ ಮತ್ತೆ ಹಾಕ್ಕೊಳ್ಬೇಕು. ಹಾಕ್ಕೊಂಡ್ಮೇಲೆ ನೋಡಿ ಈ ರೀತಿ ಕೈಯನ್ನು ಈ ರೀತಿ ಮಾಡ್ಕೊಳ್ಳಿ, ಒಂದು ಎರಡು ರೌಂಡು ಸುತ್ಕೊಳ್ಳಿ. ಸುತ್ಕೊಂಡ್ಮೇಲೆ ನೋಡಿ ಈ ರೀತಿ ಕಂಠದಲ್ಲಿ ಹಾಕಿ ಅದನ್ನು ಹೀಗೆ ಎಳೆದ್ರೆ ಅದು ಬಂದೋಬಸ್ತಾಗುತ್ತೆ, ಅಂದರೆ ಗಟ್ಟಿಯಾಗ್ಬಿಡುತ್ತೆ. ಅಲ್ಲಿಗೆ ದಾರವನ್ನು ಕಟ್ ಮಾಡಿದ್ರೆ ನೋಡಿ ಕೊನೆಯಲ್ಲಿ ಈ ರೀತಿ ನಿಮಗೆ ತಂಬಿಗೆ ನೋಡಲಿಕ್ಕೆ ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಮಾಡುವಂತಹ ಪೂಜಾ ವಿಧಿವಿಧಾನಗಳಿಗೆ ಈ ರೀತಿಯಾಗಿ ಸರಳವಾಗಿ ದಾರವನ್ನು ಸುತ್ತಕೊಂಡು ನಿಮ್ಮ ಮನೆಯ ದೇವತಾ ಪೂಜೆಯಲ್ಲಿ ಇಟ್ಕೊಂಡ್ರೆ ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಸಾಂಪ್ರದಾಯಬದ್ಧವಾಗಿಯೂ ಇರುತ್ತೆ ಮತ್ತು ದೇವತೆಯ ಆವಾಹನೆಯು ಕೂಡ ನೀವು ಮಾಡಿದಂತಹ ಪೂಜೆಯು ಫಲಕಾರಿಯಾಗತ್ತೆ ಅಂತ ಹೇಳ್ತಾ ಈ ದಿವಸದ ಒಂದು ವಿಶೇಷತೆಯನ್ನು ಹೇಳಿದ್ದೇನೆ. ಈ ದಿನದ ಒಂದು ತಂಬಿಗೆಗೆ ದಾರ ಸುತ್ತುವಂತಹ ಒಂದು ವಿಶೇಷ ಕಲೆಯನ್ನು ನಾನು ನಿಮಗೆಲ್ಲ ತೋರಿಸ್ಕೊಟ್ಟಿದ್ದೇನೆ. ಇನ್ನೂ ಹೆಚ್ಚಿನ ವಿಷಯಗಳು ಬೇಕು ಅಂತ ಹೇಳಿದ್ರೆ ನಿಮಗೆ shining Sharma and Sharma ಯೂಟ್ಯೂಬನ್ನು ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕನನ್ನು ಒತ್ತಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತೇನೆ. ಧನ್ಯವಾದ ಸ್ನೇಹಿತರೆ, ಶುಭವಾಗಲಿ.